ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಸಂಕಷ್ಟಕ್ಕೆ ಸಿಲುಕಿದ್ರ ಯತ್ನಾಳ್? ಬಿಜೆಪಿ ಶಾಸಕರ ವಿರುದ್ಧ ಸಿಡಿದೆದ್ದ ದಿನೇಶ್ ಗುಂಡೂರಾವ್ ಪತ್ನಿ. ಕಮಲ ಕೈ ನಾಯಕರ ಮಧ್ಯೆ ಪರಿಹಾರ ಸಮರ ವಿಳಂಬವಾಗ್ತಾ ಇರೋದನ್ನು ಒಪ್ಪಿಕೊಂಡಿದ್ದಕ್ಕೆ ಧನ್ಯವಾದ ಎಂದು ಸಿಎಂ ಡಿಸಿಎಂ ತಿರುಗೇಟು. ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಭರ್ಜರಿ ಪ್ರಚಾರ. ಈ ಸುದ್ದಿಗಳನ್ನು ನೋಡೋಣ ಲೋಕ ಫೈಟ್ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಪತ್ನಿ ಟಬು ರಾವ್ ದೂರು ದಾಖಲಿಸಿದ್ರು. ಬಳಿಕ ಮಾತನಾಡಿದ ಅವರು, ಯತ್ನಾಳ್ ಯಾರು ಗೊತ್ತಿಲ್ಲ, ನಾನು ರಾಜಕೀಯದಲ್ಲಿ ಇಲ್ಲ, ನನಗೆ ಹೀಗೆ ಹೇಳಿದ್ದಾರೆ ಗೊತ್ತಿಲ್ಲ ಅಂತಂದ್ರು. ಅವರು ಭಾರತ ಮಾತೆ ಅಂತಾರೆ, ಹೆಂಗಸರಿಗೆ ಮರ್ಯಾದೆ ಕೊಡಲ್ವಾ ಅಂತ ಕಿಡಿಕಾರಿದ್ರು.
ಯಾರೋ ಹೆಂಡತಿಗೆ, ಯಾರೋ ಮಕ್ಕಳ ಬಗ್ಗೆ ಅವ್ರು ಏನಕ್ಕೆ ಹಂಗೆ ಮಾಡ್ತಾರೆ? ಅದೇನ ರಾಜಕೀಯ ಬಿ ಜೆ ಪಿದು? ಇಶ್ಯೂಸ್ ಬಗ್ಗೆ ಮಾತಾಡ್ಬೋದು ಅವರು. ಭಾರತ್ ಮಾತಾ ಅಂತ ಹೇಳ್ತಾರೆ ಅಂದರೆ ಏನು, ಹೆಂಗಸರಿಗೆ ಮರ್ಯಾದೆ ಕೊಡೋಕ್ಕಾಗಲ್ವಾ ಅವ್ರಿಗೆ? ಅದಕ್ಕೂ ನಾನು ರಾಜಕೀಯದಲ್ಲೂ ಇಲ್ಲ.
ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ವಿರುದ್ಧ ವಿಜಯಪುರ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಲಾಗಿತ್ತು. ಫ್ಲೈಯಿಂಗ್ ಸ್ಕ್ವಾಡ್ ದೂರಿನ ಮೇರೆಗೆ ಐಪಿಸಿ ಸೆಕ್ಷನ್ ನೂರ ಎಪ್ಪತ್ತೊಂದು ಜಿ ಅಡಿಯಲ್ಲಿ ಕೇಸ್ ದಾಖಲಾಗಿತ್ತು. ಇತ್ತ ಗಾಂಧಿನಗರ ಕಾಂಗ್ರೆಸ್ ಸದಸ್ಯರು ಶೇಷಾದ್ರಿಪುರ ಪೊಲೀಸ್ ಠಾಣೆಯಲ್ಲೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ದೂರು ನೀಡಿದ್ದಾರೆ. ಮೋದಿ ಅಬ್ಬರವನ್ನ ಕಟ್ಟಿಹಾಕೋದಕ್ಕೆ ಪರಿಹಾರ ಅಸ್ತ್ರ ಹೂಡಿರುವ ಕಾಂಗ್ರೆಸ್ ಬಹಿರಂಗ ಚರ್ಚೆಗೆ ಕೇಂದ್ರ ಸರ್ಕಾರಕ್ಕೆ ಆಹ್ವಾನ ನೀಡಿತ್ತು. ಮೊನ್ನೆ ಬೆಂಗಳೂರಿಗೆ ಬಂದಿದ್ದ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಹಿರಂಗ ಚರ್ಚೆಯನ್ನ ನಿರಾಕರಿಸಿದ್ರು. ಆದರೆ ಪರಿಹಾರದ ಬಗ್ಗೆ ಸ್ಪಷ್ಟನೆ ನೀಡಿದ್ದ ನಿರ್ಮಲಾ ಸೀತಾರಾಮನ್ ಹೈಲೆವೆಲ್ ಕಮಿಟಿ ಸಭೆ ನಡೆಸಬೇಕು, ಇದಕ್ಕಾಗಿ ಚುನಾವಣಾ ಆಯೋಗದ ಅನುಮೋದನೆಗೆ ಕಾಯ್ತಾ ಇದ್ದೇವೆ ಅಂತ ಹೇಳಿದ್ರು.
Post which the high level committee will immediately sit and disperse. Cases before the high level committee awaiting the clearance from the Election Commission.
ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದು, ನಾವು ಮನವಿ ಮಾಡಿದ್ದು ಡಿಸೆಂಬರ್ನಲ್ಲಿ, ಆದರೆ ಕಳೆದ ತಿಂಗಳು ಜಾರಿಯಾಗಿರುವ ನೀತಿ ಸಂಹಿತೆ ನೆಪ ಹೇಳ್ತಾ ಇದ್ದಾರೆ ಅಂತ ಗುಡುಗಿದ್ದಾರೆ.
ನಿನ್ನೆ ಇನ್ನೊಂದು ಬಹಳ ದೊಡ್ಡ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಬರಗಾಲಕ್ಕೆ ಯಾಕೆ ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ಪಾರ್ಲಿಮೆಂಟ್ ಕೋಡ್ ಆಫ್ ಕಾಂಡಕ್ಟ್ ಜಾರಿ ಅಡ್ಡ ಬಂದ್ಬಿಟ್ಟದೆ. ಸಿ, ನಾವು ಡಿಸೆಂಬರ್ ತಿಂಗಳಲ್ಲೇ ಹೋಗಿ ಕೇಳಿದೀವಿ ದುಡ್ಡು ಕೊಡಿ ಅಂತ. ಸೆಪ್ಟೆಂಬರ್ ತಿಂಗಳಲ್ಲೇ ಘೋಷಣೆ ಮಾಡಿ ಪರಿಹಾರ, I mean memorandum ಕೊಟ್ಟಿದೀವಿ. ಇಷ್ಟಾದ್ರೂ ಕೂಡ ಇವತ್ತಿನವರೆಗೆ ಒಂದ್ ರೂಪಾಯಿ ಬಿಡುಗಡೆ ಮಾಡಿಲ್ಲ.
ಪರಿಹಾರ ವಿಳಂಬವಾಗ್ತಾ ಇರೋದನ್ನ ಒಪ್ಪಿಕೊಂಡಿದ್ದಕ್ಕೆ ನಿರ್ಮಲಾ ಸೀತಾರಾಮನ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅಭಿನಂದನೆ ಸಲ್ಲಿಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಬರ ಪರಿಹಾರದ ವರದಿ ಕೊಟ್ಟು ಎಷ್ಟು ದಿನಗಳಾಗಿದೆ, ಆದ್ರೀಗ ಹಣಕಾಸು ಸಚಿವರು ವಿಳಂಬ ಆಗಿದೆ ಅಂತ ಒಪ್ಪಿಕೊಂಡಿದ್ದಾರೆ, ಅವರಿಗೆ ಧನ್ಯವಾದ ತಿಳಿಸ್ತೇನೆ ಅಂತಂದ್ರು.
ಅಲ್ಲ ರೀ, ಬರಕ್ಕೂ ಆಯೋಗಕ್ಕೂ ಏನ್ ಸಂಬಂಧ? ಅವರೇ ಮಿನಿಸ್ಟ್ರು, ಎಷ್ಟು ದಿನ ಆಯ್ತು ನಾವು ಕೊಟ್ಟು? I am very happy Shri Nirmala Sitharaman has agreed that there was a lapse on herself. ನಾನು ಇವತ್ತು ಕೂಡ ಅವ್ರಿಗೆ ಅರ್ಥ ಆಗಿದೆ, ಇದು ಅವರೇ ಒಪ್ಕೊಂಡಿದ್ದಾರೆ ನಾವು ಬಿಡುಗಡೆ ಮಾಡೋಕ್ಕಾಗಿಲ್ಲ ಅಂತ. ಮತ್ತೆ ಇಷ್ಟು ದಿನ ನಾವು ಬಿಡುಗಡೆ, ಈಗ ನಾವು ಅವ್ರಿಗೆ ಸವಾಲನ್ನ ಕರೆದು ಡಿಸ್ಕಷನ್ ಕರೆದಾಗ ಈಗ ಹೇಳ್ತಾ ಇದ್ದಾರೆ.
ನಿರ್ಮಲಾ ಸೀತಾರಾಮನ್ ಕರ್ನಾಟಕದ ಜನರ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಬರ ಪರಿಹಾರ ವಿಳಂಬಕ್ಕೆ ರಾಜ್ಯ ಸರ್ಕಾರವೇ ಕಾರಣ ಎಂತ ಇದ್ದಾರೆ. ಹಾಗಿದ್ರೆ ಸಿಎಂ, ಕಂದಾಯ ಸಚಿವರು ಅಮಿತ್ ಭೇಟಿಯಾಗಿದ್ದು ಯಾಕೆ? ಅಮಿತ್ ಶಾ ಪುತ್ರ ಜೈ ಶಾ ಬಳಿ ಐಪಿಎಲ್ ಟಿಕೆಟ್ ಕೇಳೋದಕ್ಕೆ ಭೇಟಿಯಾಗಿದ್ರಾ ಅಂತ ಕುಟುಕಿದ್ದಾರೆ.
ಎಲೆಕ್ಷನ್ ಕಮಿಷನ್ ಡೇಟ್ ಅನೌನ್ಸ್ ಆಗೋದಕ್ಕಿಂತ ಮುಂಚೆನೆ ನಮ್ಮ ಪ್ರಸ್ತಾವನೆ ಇದ್ರೂ ಕೂಡ ಚುನಾವಣೆ ಆದಮೇಲೆ ಏನಕ್ಕೆ ಕಳಿಸ್ಬೇಕಾಗಿತ್ತು? ಯಾಕೆ ಅಮಿತ್ ಶಾ ಅವರು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿಲ್ಲ ಅಂದ್ಬಿಟ್ಟು ದೇಶದ ಜನರಿಗೆ ತಿಳಿಸ್ಬೇಕು.
ಸಚಿವ ಕೃಷ್ಣ ಬೈರೇಗೌಡ ಹಾಕಿದ್ದ ಬಹಿರಂಗ ಚರ್ಚೆಯ ಸವಾಲ್ ಬಗ್ಗೆ ಪ್ರತಿಕ್ರಿಯಿಸಿದ್ದ ನಿರ್ಮಲಾ ಓಹ್ ಎನ್ನುತ್ತಲೇ ಪಂತಾಹ್ವಾನ ನಿರಾಕರಿಸಿದ್ರು. ಇದಕ್ಕೆ ಕಾಲೆಳೆದ ಸಿಎಂ ಸಿದ್ದರಾಮಯ್ಯ ನಿನ್ನೆ ಬೆಂಗಳೂರಿನಲ್ಲೇ ಇದ್ರೂ ಚರ್ಚೆಗೆ ಬರಲಿಲ್ಲ ಅಂದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರುವ ಪ್ರಹ್ಲಾದ್ ಜೋಶಿ, ನಮ್ಮ ಕಾರ್ಯಕರ್ತರನ್ನ ಚರ್ಚೆಗೆ ಕಳಿಸ್ತೇನೆ ಅಂತ ಸವಾಲು ಸ್ವೀಕರಿಸಿದ್ದಾರೆ.
ಬಹಿರಂಗ ಚರ್ಚೆ ಅಂದ್ರೆ ಏನು? ಎಲ್ಲ ಅಂಕಿ ಅಂಶಗಳ ಸಹಿತವಾಗಿ, ತಾರೀಖು ಸಂತೆ ಸಹಿತವಾಗಿ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಾರ. ಮತ್ತಿನ್ನೇನು ಬಹಿರಂಗ ಚರ್ಚೆ ಅಂತ ಸಾರ್ವಜನಿಕರನ್ನ ಕರ್ಕೊಂಬಂದು ಹೊಡೆದಾಡೋದಿರ್ತತೆ. ಮತ್ತು ಇದೇ ಬಹಿರಂಗ ಚರ್ಚೆ, ಇದೇ ಬಹಿರಂಗ ಚರ್ಚೆ. ನಿಮ್ಮ ಜೋಡಿ ಮಾತಾಡ್ತಿಲ್ಲ, ನೀವೇ ಬಹಿರಂಗ ಚರ್ಚೆ ಮಾಧ್ಯಮಗಳು. ನೀವು
ಅಲ್ಲ, ಒಂದೇ ವೇದಿಕೆನಲ್ಲಿ ರೆಡಿ ಇದ್ದೀರಾ?
ಒಂದೇ ವೇದಿಕೆ ಮೇಲೆ ನಮ್ಮ ಕಾರ್ಯಕರ್ತರನ್ನ ಕಳಿಸ್ತೀವಿ, ಮಾತಾಡನ್ರಿ. ಯಾರೇ ಒಬ್ಬರು ನಮ್ಮ ಯಾರೇ ಆ ಮುಖಂಡರನ್ನ ಕಳಿಸ್ತೀವಿ, ಮಾತಾಡಂತೇನ್ರಿ.
ಅಲ್ಲ, ಮುಖಂಡರು ಮುಖಂಡರು ಸರ್, ಮುಖಂಡರು ಅವ್ರು ಕೇಳ್ತಾರ, ಮುಖಂಡರು.
ಸರ್ಕಾರದ ಐದು ಗ್ಯಾರಂಟಿ ಎಲ್ಲರಿಗೆ ತಲುಪಿಸಿದ್ಯಾ?
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ನಿನ್ನೆ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬೀದರಹಳ್ಳಿ ಗ್ರಾಮದಲ್ಲಿ ಈಶ್ವರನಿಗೆ ಪೂಜೆ ಸಲ್ಲಿಸಿದ್ರು. ಇದಾದ್ಮೇಲೆ ಓಪನ್ ಜೀಪ್ ಮೇಲೆ ಕ್ಯಾಂಪೇನ್ ಮಾಡಿದ್ರು. ಜೊತೆಗೆ ಜ್ಯೋತಿಪುರ, ಹಂಚರಹಳ್ಳಿ, ಕಟ್ಟಗೊಳ್ಳಹಳ್ಳಿ ಸೇರಿದಂತೆ ಹಲವೆಡೆ ರೋಡ್ ಶೋ ನಡೆಸಿದ್ರು. ಮತ ನೀಡುವಂತೆ ಮನವಿ ಮಾಡಿದ್ರು.
ನಮ್ಮ ಸರ್ಕಾರದ ಐದು ಗ್ಯಾರಂಟಿ ಎಲ್ಲರಿಗೆ ತಲುಪಿಸಿದ್ಯಾ? ನಿಮ್ಮ ಮತ ಯಾವ ಯಾವ ಪಕ್ಷದತ್ತೆ? ಕಾಂಗ್ರೆಸ್.
ಇದು ನೋಡ್ತಾ ಇದ್ದೀರಾ, ಕಾರ್ಯಕರ್ತರು ಅದು ಉತ್ಸಾಹ ಹಂಡ್ರೆಡ್ ಸೂಪರಾಗಿ ನಡೀತಾ ಇದೆ. ಸಿಕ್ಕಾಪಟ್ಟೆ ಬೆಂಬಲ ಸಿಗ್ತಾ ಇದೆ. ನೀವು ರಿಸಲ್ಟ್ ನೋಡಿ, ನಿಮಗೆ ಈ ಸರಿ ನೋಡ್ತೀರಾ ಮಹದೇವಪುರ ರಿಸಲ್ಟು.